ಹಾಂ.
ಹಾಂ.
ಆಕಾರಗಳು ಅಂದ್ರು ಒಂದ,
ಒಂದ.
ಹಾಂ.
ಆಕೃತಿ ಅಂದ್ರು ಒಂದ, ಆಕಾರಗಳು ಅಂದ್ರ
ಆಕಾರ
ಆರು ಒಂದ ಒಂದ.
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 ಯಾವ್ದ ಒಂದು ವಸ್ತುವಿಗೆ ಒಂದು ಶೇಪ್ ಇರ್ತೈತಿ.
ಹಾಂ. ಹಾಂ.
ಚೌಕರ ಇರ್ತೈತಿ, ಆಯತಾಕಾರ ಇರ್ತೈತಿ, ತ್ರಿಭುಜಾಕಾರ ಇರ್ತೈತಿ, ಒಂದು ಶೇಪ್ ಇರ್ತೈತಿ.
ಹಾಂ.
ಶೇಪ್ಸ್ ಅಂದ್ರೆ ಏನು? ಶೇಪ್ ಅಂದ್ರೆ ಆಕಾರ.
ಒಂದ.
ಆಕಾರ.
ಆಯ್ತಾ?
ಹಾಂ.
ಈಗ ನಾಲ್ಕು ತಿಳ್ಕೊಳ್ಳಿ.
ಹಾಂ.
ಆಯತ, ತ್ರಿಭುಜ, ಚೌಕ, ವೃತ್ತ.
ಆಯ್ತು.
ಇಷ್ಟು ತಿಳ್ಕೊಳ್ಳಿ. ಮುಂದೆ ಮತ್ತೆ ಹೆಚ್ಚಿಗೆ ಬರ್ತಾವ. ನೀವು ನಾಲ್ಕನೇ ಕ್ಲಾಸಿಗೆ ಐದನೇ ಕ್ಲಾಸಿಗೆ ಹೋಗ್ತಾರಲ್ಲ, ಮತ್ತೆ ಹೆಚ್ಚಿಗೆ ತಿಳ್ಕೊಳಿರ್ತಾವ.
ಹಾಂ. ಹಾಂ. ಹಾಂ.
ವೃತ್ತ ಅಂದ್ರೆ ಎದಕ್ಕಂತೀವಿ ನಾವ? ಫಸ್ಟ್ ಯಾವ ತಿಳ್ಕೊಳ್ಳ ಅಂದ್ರೆ ಚೌಕ ತಿಳ್ಕೊಳ್ಳ.
ಚೌಕ.
ಚೌಕ ಅಂದ್ರೆ ಎಲ್ಲಾ ಬಾಹುಗಳು ಸಮ ಇರ್ತಾವ.
ಹಾಂ.
ಚೌಕ.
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 ಚೌಕ
ಹ್ಮ್.
ಚೌಕಾಕೃತಿ ಅಂದ್ರೆ ಹೆಂಗ? ಎಲ್ಲಾ ಬಾಹುಗಳು ಸಮಾನ ಇರ್ತಾವ.
ಹಾಂ.
ಹ್ಮ್.
ಈಗ ಇದೈತಿಲ್ಲ ಚೌಕ, ಇದು ಇದು ಎಷ್ಟೈತಿ, ಇದು ಅಷ್ಟೈತಿ, ಇದು ಅಷ್ಟೈತಿ, ಇದು ಅಷ್ಟೈತಿ, ನಾಲ್ಕು ಸೇಮ್ ಇರ್ತಾವ.
ಹಾಂ. ಹಾಂ. ಹಾಂ.
ಇದು ಎರಡ್ ಸೆಂಟಿಮೀಟರ್ ಇದ್ರೆ ಇದು ಎರಡ್ ಸೆಂಟಿಮೀಟರ್, ಇದು ಎರಡ್ ಸೆಂಟಿಮೀಟರ್, ಇದು ಎರಡ್ ಸೆಂಟಿಮೀಟರ್, ಎಲ್ಲಾ ನಾಲ್ಕು ಬಾಹುಗಳು
ಹಾಂ.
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 ಸಮ ಇದ್ರ ಅದಕ್ಕ ಚೌಕ ಅಂತ ಕರಿತೀವಿ ನಾವು.
ಹಾಂ. ಹಾಂ.
ಕರೆಕ್ಟ್ ಎಲ್ಲಾ ಬಾಹುಗಳು ಸಮಾನ ಇರ್ಬೇಕು.
ಹಾಂ.
ಇದು ಇದು ಎಷ್ಟೈತಿ, ಇದು ಎಷ್ಟೈತಿ, ಇದು ಎಷ್ಟೈತಿ, ಇದು ಎಷ್ಟೈತಿ, ಎಲ್ಲ ಸೇಮ್ ಇರ್ಬೇಕು.
ಹಾಂ. ಹಾಂ.
ಅದಕ್ಕ ಚೌಕ ಅಂತ ಕರಿತೀವಿ ನಾವು.
ಹಾಂ.
ಆಯ್ತು. ಎರಡು.
ಎರಡನೇದು
ಹಾಂ.
ತ್ರಿಭುಜ.
ಹಾಂ.
ತ್ರಿಭುಜ
ತ್ರಿಭುಜ.
ತ್ರಿಭುಜ.
ತ್ರಿಭುಜ
ಹಾಂ.
ತ್ರಿಭುಜ ಹೆಂಗಿರ್ತೈತೆ ಅಂದ್ರೆ, ಹಾ
ಹಾಂ.
ಚೌಕ.
ತ್ರಿಭುಜದೊಳಗ ಮತ್ತೆ ಬಹಳಷ್ಟು ಪ್ರಕಾರಗಳದಾವ.
ಹಾಂ.
ಇದ್ರಷ್ಟೇ ಇದಿರ್ಬೇಕಂತ ಹೇಳಿ ಏನಿಲ್ಲ, ಇದ್ರಷ್ಟೇ ಇದಿರ್ಬೇಕಂತ ಏನಿಲ್ಲ.
ಹಾಂ.
ಒಟ್ಟ ಇವು ಅಂಚುಗಳು ಮೂರ್ ಇದ್ರ ಏನು ತ್ರಿಭುಜ.
ಹಾಂ. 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 ಹಾಂ.
ಇದ್ರೊಳಗ ಮತ್ತೆ ಬೇರೆ ಬೇರೆ ಅದಾವು ತ್ರಿಭುಜಗಳು.
ಹಾಂ.
ಅವು ನೀವು ಮುಂದ ಮುಂದ್ ಹೆಚ್ಚಿಗೆ ಕ್ಲಾಸಿಗೆ ಹೋದಾಗ ನಾಲ್ಕನೇ ಐದನೇ ಆರನೇ ಏನ್ ಹೋಗ್ತಾರಲ್ಲ ಮುಂದ್ ಬರ್ತಾವು.
ಹಾಂ. ಹಾಂ. ಹಾಂ.
ಹ್ಮ್.
ತ್ರಿ ಇದಕ್ಕೆ ಏನಂತ ಕರಿತೀವಿ ನಾವ?
ತ್ರಿಭುಜ.
ಇವು ಮೂರ್ ಇದ್ರ ತ್ರಿಭುಜ ಅಂತ ಕರಿಬೇಕಾಗುತ್ತೆ. ಆಯ್ತಾ?
ಆಯತ.
ಆಯ ಆಯತ.
ಮೂರನೇದು ಆಯತ.
ಆ.
ಆಯತ
ಆಯತ.
ಆಯತ ಅಂದ್ರ ಆಯತ ಮತ್ತು ಚೌಕಕ್ಕ ಏನ್ ವ್ಯತ್ಯಾಸ ಅಂದ್ರ, ಚೌಕಕ್ಕ ಇವು ಬಾಹುಗಳೆಲ್ಲಾ ಸಮಾನ ಇರ್ತಾವ.
ಹಾಂ. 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 ಹಾಂ.
ಆದ್ರೆ ಇಲ್ಲಿ
ಇದಕ್ಕ ಒಂದಿಟ ದೊಡ್ಡ ಇರ್ತದೆ.
ಹಾ, ಇದು ಆಯತ ಅಂತ ಹೇಳ್ತೀವಿ. ಇಲ್ಲಿ ಏನಂದ್ರೆ ಇದು ಇದು ಸಮ ಇರ್ತೈತೆ. ಇದು ಮ್ಯಾಗಿಂದ ಎಷ್ಟೈತೋ ಅಷ್ಟೇ ಆಗ್ತೈತಿ. ಇದು ಇದು ಎಷ್ಟು ಇರ್ತೈತೆ ಇದು ಅಷ್ಟೇ ಇರ್ತೈತಿ. ಇದು ಇದಕ್ಕ ಆಯತ ಅಂತ ಕರಿತೀವಿ. ಇಲ್ಲಿ ನಾಲ್ಕು ಬಾಹುಗಳು ಸಮ ಇರ್ತಾವು. ಇಲ್ಲಿ ಇವೆರಡು ಸಮ, ಇವೆರಡು ಸಮ ಇರ್ತಾವ. ಇದಕ್ಕ ಆಯತ ಅಂತ ಹೇಳಿ ಕರಿತೀವಿ. ಇನ್ನ ವೃತ್ತ. ವೃತ್ತ ಹೆಂಗಿರ್ತೈತೆ ಅಂದ್ರೆ, ಹಾ, ಇದು ವೃತ್ತ. ಇದು ಚೌಕ, ತ್ರಿಭುಜ, ಆಯತ, ವೃತ್ತ.
ಚೌಕ, ತ್ರಿಭುಜ, ಆಯತ, ವೃತ್ತ.
ಇವು ನಾಲ್ಕು ನಿಮಗೆ ಪರಿಚಯ ಅದು.
ಆರು.
ಇದ್ರೊಳಗೆ ಚೌಕ ಯಾವುದು, ವೃತ್ತ ಯಾವುದು, ಆಯತ, ಆ, ತ್ರಿಭುಜ ಏನದಾವಿಲ್ಲ.
ಆರು. ಪೂರ್ವದಲ್ಲಿ ವೃತ್ತದಲ್ಲಿ.
ಈಗ ಇಲ್ಲಿ ಕೆಲವೊಂದು ಏನ್ ಕೊಟ್ಟಾರ, ವಸ್ತುಗಳನ್ನು ಕೊಟ್ಟಾರ ಇಲ್ಲಿ. ಆ ವಸ್ತುಗಳೊಳಗ ಆಯತಾಕಾರದ್ದು ಎಷ್ಟದಾವು, ತ್ರಿಭುಜಾಕಾರದ್ದು ಎಷ್ಟದಾವು, ಆಮೇಲೆ ವೃತ್ತಾಕಾರದ್ದು ಎಷ್ಟು ವಸ್ತುಗಳದಾವು, ಚೌಕಾಕಾರ ವಸ್ತುಗಳು ಎಷ್ಟದಾವ ಅನ್ನೋದು ನೀವು ಕಂಡುಹಿಡಿಬೇಕು. ಈಗ ಆ ಚಿತ್ರಗಳನ್ನ ನೋಡ್ರಿ, ನೋಡಿ ಸಂಖ್ಯೆಗಳನ್ನ ಮಾತ್ರ ಹೇಳ್ಬೇಕು ನೀವು. ಹೇಳ್ತೀರಾ? ಚಿತ್ರಗಳನ್ನ ತೆಗಿನ ಆಯ್ತು. ಈಗ ನಾಲ್ಕು ಯಾವ್ಯಾವು?
ನಾಲ್ಕು.
ಚೌಕ, ತ್ರಿಭುಜ, ಆಯತ, ವೃತ್ತ.
ಚೌಕ, ತ್ರಿಭುಜ, ಆಯತ, ವೃತ್ತ.
ಇಷ್ಟರೊಳಗಿರುವ ಇಲ್ಲಿ ವಸ್ತುಗಳದಾವ, ಹೌದಿಲ್ಲ? ಎಲ್ಲಾ ತರ ಈ ವಸ್ತುಗಳು ತ್ರಿಭುಜಾಕಾರದೊಳಗೂ ಅದಾವು, ಚೌಕಾಕಾರದೊಳಗೂ ಅದಾವು, ಆಯತಾಕಾರದೊಳಗೂ ಅದಾವು, ವೃತ್ತಾಕಾರದೊಳಗೂ ಅದಾವು. ಯಾವ್ಯಾವ ಆಕಾರದೊಳಗಿನ ವಸ್ತುಗಳು ಎಷ್ಟೆಷ್ಟು ಅದಾವ ಅನ್ನೋದು ಲೆಕ್ಕ ಮಾಡಿ ಹೇಳ್ಬೇಕು. ಫಸ್ಟ್ ಚೌಕ. ಹಾ, ಚೌಕಾಕಾರದ ವಸ್ತುಗಳು ಎಷ್ಟದಾವ ಇದ್ರೊಳಗ?
ಒಂದು, ಎರಡು, ಒಂದು, ಎರಡು, ಮೂರು,
ಹ್ಮ್ ಒಂದು, ಎರಡು, ಮೂರು, ನಾಲ್ಕು.
ಮೂರು, ನಾಲ್ಕು, ನಾಲ್ಕು,
ಚೌಕಾಕಾರದ ವಸ್ತುಗಳು ಎಷ್ಟದಾವು?
ನಾಲ್ಕು.
ನಾಲ್ಕು. ಹಾ, ಇನ್ನ ತ್ರಿಭುಜ. ಹ್ಮ್ ತ್ರಿಭುಜಾಕಾರದ ವಸ್ತುಗಳು ಎಷ್ಟದಾವು?
ಎರಡು, ಎರಡು,
ಒಂದು, ಎರಡು, ಮೂರು. ಒಂದ್ರೊಳಗ ಇನ್ನೊಂದ್ ಐತಿ ಇಲ್ಲಿ, ಹೌದಿಲ್ಲ? ಎರಡ್ ಐತ, ಇದು ಮೂರು. ಮೂರ್ ಅದಾವಿಲ್ಲ?
ನಾಲ್ಕು.
ಆ, ಇನ್ನ ಆಯತ.
ಒಂದು, ಎರಡು, ಮೂರು,
ಆ, ಆಯತಾಕಾರದೊಳಗಿನೂ ಎಷ್ಟು ಅದಾವು?
ನಾಲ್ಕು.
ನಾಲ್ಕ. ಒಂದು, ಎರಡು,
ಮೂರು.
ನಾಲ್ಕು, ಐದು.
ಐದು ಐದು ಐದು.
ಹಾ, ಐದು.
ಎಂಟು, ಒಂದು, ಎರಡು, ಮೂರು, ನಾಲ್ಕು, ನಾಲ್ಕು.
ಹ್ಮ್. ಇವ ಎಲ್ಲಾ ಬಾವುಗಳು ಸಮಾನ ಚೌಕ ಒಳಗ ಬರ್ತೈತಿ ಇದು. ಒಂದು, ಎರಡು, ಮೂರು, ನಾಲ್ಕು, ಐದು ಅದಾವ ಚೌಕ. ಹಾ, ಚೌಕ ಎಷ್ಟು ಅದಾವು?
ಐದು.
ಹಾ, ಐದು. ಹಾ. ಆ, ಇನ್ನು ಆಯತಾಕಾರ ಎಷ್ಟು ಅದಾವು?
ಒಂದು, ಎರಡು,
ಒಂದು, ಎರಡು, ಮೂರು, ನಾಲ್ಕು, ಹಾ, ನಾಲ್ಕು.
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 ಆಯತಾಕಾರ ಎಷ್ಟು ಅದಾವು?
ನಾಲ್ಕು.
ಇನ್ನ ವೃತ್ತಾಕಾರ ಎಷ್ಟು ಅದಾವು? ವೃತ್ತ.
ನಾಲ್ಕು ನಾಲ್ಕು.
ಹ್ಮ್, ವೃತ್ತ ಎಷ್ಟು?
ನಾಲ್ಕು.
ನಾಲ್ಕ. ಒಂದು, ಎರಡು, ಮೂರು, ನಾಲ್ಕು, ಐದು.
ಎರಡು, ಮೂರು, ನಾಲ್ಕು.
ಇದು ಆರು. ಹಾ, ಇದನ್ನೆಲ್ಲ ಕೂಡಿ ಅವ್ರು ಏನ್ ಮಾಡ್ಯಾರ? ಒಂದ ಮಾಡ್ಯಾರ. ಮುಂದ ಹಿಂಗ್ ಮೂಡ್ ಹಿಂಗ್ ಮಾಡ್ಯಾರ. ಆ ಒಂದ ಹಿಡೀರಿ. ಇದು ಇದನ್ನೆಲ್ಲ ಕೂಡ ಒಂದೇ ಹಿಡೀರಿ. ಒಂದು, ಎರಡು, ಮೂರು,
ನಾಲ್ಕು.
ಹ್ಮ್ ನಾಲ್ಕು. ಏನದ ಇದು? ಮ್ಯಾಲ್ ಮುಚ್ಚುದೈತಿ, ಇದು ರೌಂಡ್ ಐತಿ ಇದು. ಇದೆಲ್ಲ ಕೂಡ ಒಂದೇ ಹಿಡೀರಿ. ಹಾ, ಒಂದು, ಎರಡು, ಮೂರು, ನಾಲ್ಕು. ನಾಲ್ಕು ವೃತ್ತಗಳದಾವ. ತಿಳಿತಾ?
ಆರು.
ಇಂಗ್ಲಿಷ್ ಒಳಗ ನಾವು ಇವುಗಳಿಗೆ ಶೇಪ್ ಅಂತ ಕರಿತೇವೆ. S H A P, shape. Shape ಅಂದ್ರೆ ಆಕಾರ, ಆಕೃತಿ. ಶೇಪ್ಸ್, ಆಕೃತಿಗಳು. ನಾವ್ ಒಂದ್ಸಲ ಹೇಳ್ರಿ ನೋಡೋಣ. ಆಕೃತಿಗಳು: ಚೌಕ, ತ್ರಿಭುಜ, ಆಯತ.